ಬಾರಿ ಗುಡ್ನಾಪುರದ ಯುವ ಆಟಗಾರನಿಂದ ದಾಳಿ.
ಗಾಡಿಯಲ್ಲಿಟ್ಯಾ?
ಹೇಗೆ ಅಂಕವನ್ನು ಕದಿಯುವಲ್ಲಿ ಯಶಸ್ವಿ ಆಗ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಹೆಡ್ಸೆಟ್ ಗಾಡಿ.
ಕುರುವಂತೆ ತಂಡದ ಆಟಗಾರ ಗುಡ್ನಾಪುರ ತಂಡದ ಮೇಲೆ ದಾಳಿ ಮಾಡ್ತಿದ್ದಾರೆ. 0-2.
ನೀ ಹೋಗ, ನೀ ಹೋಗ.
ಗುಡ್ನಾಪುರ ತಂಡದ ಬಲಾಢ್ಯ ದಾಂಡಿಗ ಕುರುವಂತೆ ತಂಡದ ಮೇಲೆ ತಮ್ಮ ಶಕ್ತಿ ಪ್ರದರ್ಶನ. 1-8, ಜೆರ್ಸಿ ನಂಬರ್ 18. ವೇಗದ ದಾಳಿಯಲ್ಲಿ ಯಾವುದೇ ಅಂಕವಿಲ್ಲದೆ ತಮ್ಮ ತಂಡಕ್ಕೆ. 0-0. ಉತ್ತಮವಾದ ದಾಳಿ.
ಕುರುವಂತಿ ತಂಡದ ಆಟಗಾರನನ್ನು ಕಟ್ಟಿ ಹಾಕುವಲ್ಲಿ ಗುಡ್ನಾಪುರ ತಂಡ ಯಶಸ್ವಿಯಾಗಿದೆ.
1-0. ಮುಂದಿನ ಪಂದ್ಯಕ್ಕಾಗಿ ನರ್ಚಿ ಮತ್ತು ಕಾರಗೋಡು ತಂಡದ ಆಟಗಾರರು
ಹಾಲ್ಗುದಿಗೆ ಜೊತೆ ಅಂತಲ್ಲ,
ಆದಷ್ಟು ಬೇಗ ಅಂಕಣದ ಬಳಿ ಬರಬೇಕು.
ರೈಡರ್ ಪಾಸ್ ಮಾಡ್ಬೇಕಷ್ಟೇ.
ಮತ್ತೊಮ್ಮೆ ಗುಡ್ನಾಪುರ ತಂಡದ ಆಟಗಾರನಿಂದ ದಾಳಿ. ಟೈಮ್ ಗುಡ್ನಾಪುರ.
ನಿಮಿಷ ಕಾಲಾವಕಾಶ.
ಅನ್ನ ಸಾರು ನಾಳೆ ಸಾಯಂಕಾಲ ತಗೊಂಡ್ ಹೋಗ್ತಾಗ ಹುಡುಗರು ಅಷ್ಟು ಸೇರಿ.
ಕಾರಗೋಡ್ ತಂಡದ ನಾಯಕ ಅಮಿತ್ ಅವರು ಆದಷ್ಟು ಬೇಗ ಬರಬೇಕು.
ಮತ್ತೆ ಕುರುವಂತೆ ತಂಡದ ಆಟಗಾರ
ಹಾಗೆ ನರ್ಚೆ ತಂಡದ ನಾಯಕರಾದಂತಹ ಮಂಜು ಅವರು ಆದಷ್ಟು ಬೇಗ ನಾಣ್ಯ ಚೀಲಿಕೆ ಬರಬೇಕು.
ಉತ್ತಮವಾದ ರಾಯ್ಡ ಯೊಂದಿಗೆ ಪಂದ್ಯ ಸಾಗ್ತಾ ಇದೆ. ಮತ್ತೆ 18. 2-0ಯೊಂದಿಗೆ ಸಾಗ್ತಾ ಇರುವಂತಹ ಪಂದ್ಯ.
ಮಂದಗತಿಯ ಆಟ.
ಕುರುವಂತೆ ತಂಡದ ಶ್ರೀನಾಥ್ ಈಗ ಗುಡ್ನಾಪುರ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇವರು ಯಾವ ರೀತಿಯಾಗಿ ತಮ್ಮ ತಂಡಕ್ಕೆ ಆಸರೆ ಆಗ್ತಾರೆ ಕಾದ್ ನೋಡ್ಬೇಕು. ಇನ್ನೂ ಅಕೌಂಟ್ ಓಪನ್ ಮಾಡಿಲ್ಲ ಕುರುವಂತೆ ತಂಡ. 2-0. ಓ, ಉತ್ತಮವಾದ ಹಿಡಿತ. ಮತ್ತೊಂದು ಅಂಕ ಸೇರ್ಪಡೆ ಗುಡ್ನಾಪುರ ತಂಡಕ್ಕೆ.
ಮತ್ತೆ 18 ಗುಡ್ನಾಪುರ ತಂಡದ ಅದೇ ದಾಳಿಗಾರ, ಬದಲಾವಣೆನೇ ಇಲ್ಲ ಗುಡ್ನಾಪುರ ತಂಡದ.
ನಿಮ್ ಟೀಮ್ ಸೋಲ್ತಾ ಇದ್ಯಾ?
ಸಮಯ ವ್ಯರ್ಥ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ಮೂರು ಕಬಡ್ಡಿ ಭಾರಿ ಆಡ್ತಾರ ಬಿಡ.
ನರ್ಚಿ ಕಾರವಾರ ಕೊನೆಯ ಕರೆ, ಮಲಗಿದವರೆಲ್ಲ ಬೇಗ ಎದ್ದು ಬನ್ನಿ.
ಈ ಗಾಡಿ ಕ್ವಾರ್ಟರ್ ನೀವು ಎಷ್ಟು 14 ಟೀಮ್ ಇದಾವ?
ನಿಮ್ಮ ಸಹ ಆಟಗಾರರೊಂದಿಗೆ ಹಾಜರಿರಬೇಕು, ಇಲ್ಲ ಅಂದ್ರೆ ಮೊದಲು ಬಂದ ತಂಡಕ್ಕೆ ಟೆಕ್ನಿಕಲ್ ಪಾಯಿಂಟ್ ನೀಡಲಾಗುವುದು.
7 ಒಂದು ಬೈಕ್ ಕೊಡ್ಬೇಕಾಗ್ತದೆ. ಹಾಂ, 14 2 28, 14 14 7.
ನುಗ್ಗ ಬಾವ ನುಗ್ಗ.
ಮತ್ತೆ 18. ಅಣ್ಣನ ಹೆಸರೇನು? ಸಂಜು ನಾಯ್ಕ್.
ಬಾಡಿ ಇದನ್ನ ನುಗ್ಗು ಅಂದ್ಬಿಡ.
ದಾಳಿಯಲ್ಲಿ ಸಂಜು, ಯಾವುದೇ ಅಂಕ ಇಲ್ಲ. 3-1ರಲ್ಲಿ ಸಾಗ್ತಾ ಇದೆ ಪಂದ್ಯ. ಓ, touch and bonus 2 point Kuruvante ತಂಡಕ್ಕೆ. 3-3 ಸಮಬಲ ಸಮಬಲ. ಓ ಮಾಮಲ ಎದ್ಬಾರಪ್ಪ, ಎಲ್ಲಿದೆಯಾ? ನರ್ಚೆ ಮತ್ತು ಕಾರವಾರ ತಂಡದವರು ಎದ್ ಬನ್ನಿ ಬೇಗ. ಈಗ ಗುಡ್ನಾಪುರ ತಂಡದ ಆಟಗಾರ ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ ತಂಡಕ್ಕೆ. ಓ, ಸಂಜು ನಾಯ್ಕನ ಹೊರಗೆ ತೋರ್ತಿದ್ದಾರೆ ಕುರುವಂತೆ ತಂಡದ ಆಟಗಾರರು. ಅದಕ್ಕೆ ಬದಲಾವಣೆ ಗುಡ್ನಾಪುರ ತಂಡದ ದಾಳಿಯಲ್ಲಿ. ಲೈನ್ ಅಂಪೈರ್, ಲೈನ್ ಅಂಪೈರ್ ಎರಡು ಕಡೆ ಲೈನ್ ಅಂಪೈರ್ ಎಲ್ಲೆಲ್ಲ ಹೋಗ್ತಾರಪ್ಪ ಲೈನ್ ಅಂಪೈರ್. ಲೈನ್ ನೋಡ್ರಿ ಅಂದ್ರೆ. ಕೊನೆಯ 2 ನಿಮಿಷ.
ಲಾಸ್ಟ್ 2 ಮಿನಿಟ್. ಉತ್ತಮವಾದ ಕ್ಯಾಚ್ ಮುಖೆಯನ್ನು ತೋರಿದ್ದಾರೆ ಕುರುವಂತಿ ತಂಡ.
ಉತ್ತಮವಾದ 4 ಜನ ಆಟಗಾರರ ನಡುವೆ ಶಶಿಗೌಡ 08 ಸೊಂಟ ಬಳಕಿಸಿ ರೈಡಿಂಗ್ ಪ್ರಯತ್ನ, ಆದರೆ ಯಾವುದೇ ಅಂಕ ಇಲ್ಲ. ಈಗ ಗುಡ್ನಾಪುರ ತಂಡದ ಮತ್ತೋರ್ವ ದಾಳಿಗಾರ. 4-3ರಲ್ಲಿ ಸಾಗ್ತಾ ಇದೆ ಪಂದ್ಯ.
ಸಮಬಲದ ಪಂದ್ಯ.
ಯಾವುದೇ ಅಂಕ ಇಲ್ಲ. ಸ್ವಲ್ಪ ಈ ಕಡೆ ಕುತ್ಕೊಳ್ಳ.
Last 1 minute. 4-3, ಒಂದು ಅಂಕದ ಮುನ್ನಡೆಯಲ್ಲಿ ಕುರುವಂತೆ. ಗುಡ್ನಾಪುರ ತಂಡದಲ್ಲಿ 4 ಜನ ಕ್ಷೇತ್ರ ಪಾಲಕರು ಏನೂ ಇಲ್ಲದೆ. ಈ ಬಾರಿ ದಾಳಿಯಲ್ಲಿ ಜಿಂಕೆ ಆಟ ತಮ್ಮ ತಂಡಕ್ಕೆ ಫೇವರ್ ಆಗ್ತಾರ ಇಲ್ಲ. ಕುರುವಂತೆ ತಂಡದ ಶಶಿಗೌಡ ಆದಷ್ಟು ಬೇಗ ನರ್ಚೆ ನರ್ಚೆ ಕಾರ್ಗೋಡು. ಕೊನೆಯ ಕರೆ ನಿಮ್ಗಿದು, ಬರ್ಲಿಲ್ಲ ಅಂದ್ರೆ
ನರ್ಚ vs Kargodu ಇದು ಕೊನೆಯ ಕರೆ ಆಗಿರ್ತದೆ. ಇಲ್ಲ ಬರದಿದ್ದಲ್ಲಿ ನಿಮ್ಮ ಎರಡು ತಂಡವನ್ನು ಹೊರಹಾಕಲಾಗುವುದು.
4-3 ಇನ್ ಫೇವರ್ ಆಫ್ ಕುರುವಂತೆ ಗುಡ್ನಾಪುರ ತಂಡದ ದಾಳಿಗಾರರ.